Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
Kalburagi ಜಿಲ್ಲೆಯ ಕಮಲಾಪುರ ತಾಲೂಕಿನ ಮಹಾಗಾಂವ ಕ್ರಾಸ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡಲು ಕೋಣೆಗಳಿಲ್ಲದೆ ಪರದಾಡುತ್ತಿರುವ ವಿದ್ಯಾರ್ಥಿಗಳು ಮಳೆ ಬಂದರೂ ಅಂತೂ ಪಾಠವನ್ನು ಇಲ್ಲ, ಕೊಡಲು ಸ್ಥಳವೂ ಕೂಡ ಇಲ್ಲದಂತಾಗಿದೆ. ಸುಮಾರು ಐನೂರಕ್ಕಿಂತ ಅಧಿಕ ವಿದ್ಯಾರ್ಥಿಗಳಿದ್ದು ಅವರಿಗೆ ಕ್ರೀಡೆ ಚಟುವಟಿಕೆ ಸ್ಥಳವೂ ಇಲ್ಲ. ಮಳೆ ಬಂದರೆ ಗ್ರೌಂಡಿನಲ್ಲಿ ನೀರು ನಿಂತು ಬಿಡ್ತವೆ. ಶಿಕ್ಷಕರಿಗೆ ಏನು ಮಾಡಬೇಕಂತ ದಿಕ್ಕು ಕೂಡ ತೋಚದಂತಾಗಿದೆ. ಅರ್ಧ ಕೆಲಸ ಮಾಡಿ ಬಿಟ್ಟ ಶಾಲೆ ಕೋಣೆಗಳು ಕಿಟಕಿ ಇಲ್ಲ, ಬಾಗಿಲು ಇಲ್ಲ, ಕುಳಿತುಕೊಳ್ಳಲು ಸ್ವಚ್ಛ ಸ್ಥಳವೂ ಕೂಡ ಇಲ್ಲ. ಸರ್ಕಾರಿ ಶಾಲೆ ಅಂದ್ರೆ ಒಂದು ಎರಡು ಸಮಸ್ಯೆ ಇರುವುದು ಖಚಿತ. ಆದರೆ ಈ ಶಾಲೆಯಲ್ಲಿ ಸಮಸ್ಯೆಯ ಹೊಳೆನೇ ಇದೆ. ಮಕ್ಕಳಿಗೆ ಶೌಚಾಲಯ ಇದ್ದು ಇಲ್ಲದಂತಾಗಿದೆ. ಶೌಚಾಲಯ ಸಂಪೂರ್ಣ ಹದಗೆಟ್ಟು ಹೋಗಿದೆ. ಮಕ್ಕಳಿಗೆ ಬಯಲು ಶೌಚಾಲಯವೇ ಗತಿ ಆಗ್ಬಿಟ್ಟಿದೆ. ಈ ವಿಷಯಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು Kalburagi ಜಿಲ್ಲಾ ಅಧಿಕಾರಿ, ಜಿಲ್ಲಾ ಪಂಚಾಯತ್ ಸಿಇಒ, Kalburagi ಉಸ್ತುವಾರಿ ಸಚಿವ Priyankakharge ಮತ್ತು ಗ್ರಾಮೀಣ ಶಾಸಕ Basavarajmattimud ಅವರು ಗಮನಕ್ಕೂ ಸಹ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಗ್ರಾಮಸ್ಥರು ಮನವಿ ಪತ್ರ ಸಲ್ಲಿಸಿದ್ದಾರೆ. ಬರೀ ಸುಳ್ಳು ಆಶ್ವಾಸನೆ ಕೊಡ್ತಿದ್ದಾರೆ ಅಂತ ಅಳಲು ತೋಡ್ಕೊಂಡಿದ್ದಾರೆ.
ಇದು ಇದು ಎಂದ ಇದು ಇದ್ರದ್ದು ರೀ, ಪಂಚಾಯತ್ ರಾಜ್ ಇಲಾಖೆ ಉಪವಿಭಾಗ ಗುಲ್ಬರ್ಗ ಅಂಡರ್ದಾಗಿಂದ ಕೆಲಸ ಮಾಡಿದ್ದಾರೆ. ಇದು ಕೆಲಸ ಮಾಡಿ ಇಷ್ಟೇ ಬಿಟ್ಟರೆ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ ರೀ. ನಾವು ನೂತನ ಎಸ್ ಡಿ ಎಮ್ ಸಿಗೆ ಒಂದು ಆ, ಒಂದು ಮು- ಮುಂದಿನ ತಿಂಗಳ ಮೊದಲು ಒಂದು ವರ್ಷ ಆಗ್ತದೆ ರೀ. ಅಲ್ಲಿ ಹಿಡಿದು ಇಲ್ಲಿ ತನಕ ನಾವು ಪ್ರತಿಯೊಬ್ಬರಿಗೆ ಯಾರ್ಯಾರು ಗ್ರಾಮ ಪಂಚಾಯತ್ ಅವರಿಗೆ, ಇ ಒ ಮೇಡಮ್ಗ ಮತ್ತು ಶಾಸಕರು ಬಂದು ಹೋಗ್ಯಾರ್ರಿ, ಮತ್ತು ಎಲ್ಲ ಸಂಬಂಧಪಟ್ಟ ಮತ್ತು E C C O madam ಸರಿಗೆ ಭೀ ಮತ್ತು ಡಿ ಸಿ ಮೇಡಮ್ ಅವ್ರಿಗೆ ಭೀ ಪ್ರತಿಯೊಬ್ಬರಿಗೂ ಲೆಟರ್ ಕೊಟ್ಟು ಬಂದಿದೆ. ಮಕ್ಕಳಿಗೆ ಅನಾನುಕೂಲತೆ, ವಾಸನೆ ಹೊಂಟದೆ, ಇದರಿಂದ ರೋಗಗಳು ಹೊಂಟವ. ಮ- ಪಕ್ಕದಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಆ ಅಡುಗೆ ಸಲುವಾಗಿ ಏನೋ ದಯವಿಟ್ಟು ನೀವು ಕೆಲಸ ಮಾಡಿಕೊಡ್ರಿ, ಸರ್ಕಾರದಿಂದ ಬಂದಂಥ ಅನುದಾನಗಳು ಉಪಯೋಗಿಸ್ಕೊಂಡು ಈ ಮಕ್ಕಳಿಗೋಸ್ಕರ ಕೆಲಸ ಮಾಡ್ರಂತ ಎಲ್ಲರಿಗೂ ಮನವಿ ಕೊಟ್ಟಿದ್ದೇವ್ರಿ. ಅದಕ್ಕೆ ಇಲ್ಲಿವರೆಗೂ ಯಾವುದೇ ರೀತಿ ಬಂದ ಅಧಿಕಾರಿಗಳು ಬಂದು ಹೋಗಿದ್ದಾರೆ ವಿನ ಯಾವುದೇ ರೀತಿ ಸ್ಪಂದನೆ ಮಾಡಿಲ್ಲ. ಏನಿ
ಹಾಗೆ.
ಮಾತಾಡಿದ್ರಿ ತುಂಬ ಹತ್ಕೊರೋಜಿ. ನನ್ನ ಹೆಸರು ಜಗನ್ನಾಥ್ ಭಜಂತ್ರಿ ಅಂತ, ಎಸ್ ಡಿ ಎಂ ಸಿ ಅಧ್ಯಕ್ಷ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಮಾಗಾಂವ್ ಕ್ರಾಸಿನಲ್ಲಿ. ಸರ್, ಇಲ್ಲಿ ಏನದ ಅಂತಂದ್ರೆ ಮಕ್ಕಳಿಗೆ ಮೂಲ ಸೌಕರ್ಯಗಳಿಲ್ಲ ಸರ್. ಶೌಚಾಲಯದ ವ್ಯವಸ್ಥೆ ಇಲ್ಲ, ಕುಡಿ ಶುದ್ಧ ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ, ಮತ್ತು ಆಟದ ಮೈದಾನ ಮೈದಾನದ ವ್ಯವಸ್ಥೆ ಇಲ್ಲ ಮತ್ತು ಕೋಣೆಗಳು ಇಲ್ಲ ಸರ್. ಈಗ ಎಲ್ಲ ತಮಗೆ ತಿಳಿಸಿದ ಪ್ರಕಾರ ಎಲ್ಲ ಅಧಿಕಾರಿಗಳಿಗೆ ಇಲ್ಲಿ ಬಂದು ಎಲ್ಲ ಅಧಿಕಾರಿಗಳು ವಿಸಿಟ್ ಮಾಡಿದ್ದಾರೆ ಸರ್. ಗ್ರಾಮ ಪಂಚಾಯತ್ ಹಿಡ್ಕೊಂಡು, ಇ ಒ ಮೇಡಮ್ ಹಿಡ್ಕೊಂಡು, ಸೊ ಅದು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು, ಶಾಸಕರು ಬಂದು ಹೋಗಿದ್ದಾರೆ. ಆ ಬಂದು ಎಲ್ಲರೂ ಬಂದು ಹೋಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರು ಬಿ ಪಿ ನಾವು ಪದೇ ಪದೇ ಪಿ ಎಸ್ ಅವರಿಗೆ ಮಾತಾಡ್ತಿದ್ದೇವೆ ರೀ. ಆ ಪಿ ಎಸ್ ಅವ್ರಿಗೆ ಮಾತಾಡಿದಾಗ ಅವ್ರು ಹೇಳ್ತಾರೆ, ಕಾಲ್ ಮಾಡ್ತಾರೆ, ಅವ್ರಿಗೆ ಹೇಳ್ತಾರೆ ಮಾಡ್ತೀನಿ ಅಂತ ಹೇಳ್ತಾರೆ. ಅನಂತರ ಏನ್ ಹೇಳ್ತಾರೆ, ಇಲ್ಲಿ ಬಂದ್ಬೇಕಂದ್ರೆ ಯಾವುದೇ ಕೆಲಸ ಆಗ್ತಲ್ಲ ಸರ್. ಆ ಬಿಲ್ಡಿಂಗ್ ಮಕ್ಕಳಿಗೆ ಲೈಟ್ಸ್ ಇಲ್ಲ, ಫ್ಯಾನ್ಸ್ ಇಲ್ಲ ಮತ್ತು ಕೋಣೆಗಳಿಲ್ದಕ್ಕ ಹೊರಗಡೆ ಕುಂತಿ ಪಾಠ ಹೇಳತ್ತಂತ ಸ್ಥಿತಿ ಶಿಕ್ಷಕರಿಗಿದೆ ಸರ್. ಇಲ್ಲಿ ಆ, ಎರಡು ಜನ ಗೆಸ್ಟ್ ಟೀಚರ್ ಇದ್ದಾರೆ. ಉಳ್ಕಿ ಬ ಎಲ್ಲ ಸ್ಟ್ರೆಂತ್ ಫುಲ್ ಇದೆ ಸರ್. ಮಕ್ಕಳ ಸಂಖ್ಯೆ ಅಂದ್ರೆ ಐದುನೂರ ಅರವತ್ತು ಮೀರಿದೆ ಸರ್. ಎಲ್ ಕೆ ಜಿ ಹಿಡ್ಕೊಂಡು ಎಂಟನೇ ತರಗತಿಯಲ್ಲಿ ಇಲ್ಲಿ ಒಂದು ಮಾರಿಗೆ ಬಂದಂತ ಎಲ್ಲ ಅಧಿಕಾರಿಗಳು ಎಲ್ಲರಿಗೂ ಮಾಹಿತಿ ಕೊಟ್ಟರು ಭೀ ಇಲ್ಲಿವರೆಗೂ ಯಾವುದೇ ರೀತಿ ಕೆಲಸ ಆಗಿಲ್ಲ ಸರ್. ಇದು ದಯವಿಟ್ಟು ತಮ್ಮ ಚಾನಲ್ ಮುಖಾಂತರ ಎಲ್ಲ ನಮ್ಗೆ ಒಂದು ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ sir.
ಈ ಹರಡಿತ್ತು.
Excuse madam. ಮೇಡಮ್ ನಮಸ್ಕಾರ. ಯಾವ್ದು ಸ್ಕೂಲ್ ಇದೆ ಸ್ಟ್ಯಾಂಡರ್ಡ್ ರೀ?
ಇದು ಎರಡನೇ ಇಂಗ್ಲಿಷ್ ಮೀಡಿಯಂ.
ಇಂಗ್ಲೀಷ್ ಸ್ವಲ್ಪ ಇದು second standard sir, English medium.
English medium ಅದ ನೋಡಿ.
ಹಾಂ, ಇಂಗ್ಲೀಷ್ ಮೀಡಿಯಂ ಸೆಕೆಂಡ್ ಸ್ಟ್ಯಾಂಡರ್ಡ್. ಇಲ್ಲಿಂದ ಬಿ ಲೈಟ್ ಪೂರಾ ಕತ್ತಲೆ ಕೋಣೆ ಸರ್. ಆ ಕಡೆ ಹಿಂದೆ ಅಂತಂದ್ರೆ ಬಾತ್ರೂಮ್ ಇದೆ, ಬಾತ್ರೂಮ್ದ ವಾಸನೆ ಬರ್ತದೆ ಸರ್. ಮಚ್ಚರ ಸೊಳ್ಳೆ ಎಲ್ಲ ಐತೆ.
ಬಾತ್ರೂಮ್ ಇರ್ಲಾರ್ದ ಬಟ್ಟಿಗೆ ಮಕ್ಕಳೆಲ್ಲ ಆ ಕಡೆ ಹೋತಾವ್ರಿ. ಇಲ್ಲಿ ಸೊಳ್ಳೆಗಳು ನಮಗೆ.
ಹೇಳ್ರಿ ಮೇಡಮ್, ಇದು ಪರಿಸ್ಥಿತಿ ಏನು ಹೇಳ್ರಿ ಮಕ್ಕಳು?
ಹಾ ರೀ. ಪರಿಸ್ಥಿತಿ ಬಾಳ ಗಂಭೀರ ಅದ ರೀ. ಮಕ್ಳಿಗೆ ಕೂಡ ಜಾಗ ಇಲ್ಲ, ಸೊಳ್ಳೆಗಳ ಕಾಟ ಹೆಚ್ಚದ, ಅನಿವಾರ್ಯ ಅದ. ಹೊರಗ ಕುಂದ್ರಸ್ಲಾ ಬರಲ್ಲ ಮಕ್ಳಿಗೆ. ಅದ ಗಲೀಜ್ ಅದ, ಗಲೀಜ್ ಅದ ನೋಡ್ರಿ.
ಇದೆಲ್ಲ ಅಡಿಗೆ ಸಾಮಾನು ಸರ್. ಇವೆಲ್ಲ ಇವೆಲ್ಲ ಇವ್ರಾಗ ಜಾಗ ಇಲ್ದಕ್ರಿ ಇಲ್ಲಿ ಹಾಕಿದಾರೆ ಸರ್. ಇದೆಲ್ಲ ಇಲ್ಲಿಂದ ತೊಗೊಂಡು ಮಕ್ಕಳು ಇಲ್ಲೇ ಕುಂದ್ರಿಸಿ ಇಲ್ಲಿಂದ ತೊಗೊಂಡೋಗಿ ಅಡಿಗೆ ಮಾಡ್ತಾರೆ ಸರ್. ಅಡಿಗೆ ಕೋಣೆ ಬಿ ಸಣ್ಣದಾಗ್ಯದ್ರಿ. ಮಕ್ಕಳಿಗೆ ಏನದ ಒಂದು ಅನಾನುಕೂಲ ಇದ್ದ ಕಾರಣ ನಾವು ಇದು ಮ- ಮಳೆ ಅದು ಇಚಾಬಾತ್ ಎಲ್ಲ ಬಂದ ಮ್ಯಾಕ ಇದು ಹಾಳಾಗ್ತದೆ ಒಂದು ಕಾರಣಕ್ಕ ಇಲ್ಲಿಟ್ಟು ಮಕ್ಕಳಿಗೆ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇಲ್ಲ ಅಜ್ಜ ಅಷ್ಟೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನಡೆಸ್ತಾ ಇದ್ದಾರೆ ಸರ್.
ನಾ ಹೇಳ್ರಿ, ಲೈಟ್ ಹೋಯ್ತಂದ್ರ ಮಕ್ಕಳ ಕತ್ಲಾಕ್ ಕೂಡ್ತಾರ್ರಿ. ಈ ಕಡೆ ಹಿಂದ ಒಟ್ಟು ಶೌಚಾಲಯ, ಮಕ್ಕಳ ಏಕಿ ವಾಸ ಬರ್ತದ ಕುಂದ್ರಲಕ್ಕ, ಮಕ್ಳಿಗೆ ಸ್ವಲ್ಪ ತ್ರಾಸ ಅದ ಕುಂದ್ರದು.
ನಮಸ್ತೆ ಮೇಡಮ್, ಯಾವ ಕ್ಲಾಸ್ ರೀ?
ಒಂದನೇ ಕ್ಲಾಸ್.
ಕನ್ನಡ ರೀ?
ಇಲ್ಲ, English medium.
English medium, first standard English medium sir. ಇಲ್ಲಿ ವಿದ್ಯಾರ್ಥಿಗಳಿಗೆ ಬ್ರೆಂಚ್ ಯಾಕೆ ತೆಗ್ದಾರೆ?
ಅದ್ರ ಮ್ಯಾಲಿಂದು ಹಾರಾಡಿ ಬೀಳಕತ್ತಾವ್ರಿ.
ಹಾಂ ಹಾಂ ಪರವಾಗಿಲ್ಲ.
ಬ್ರಾಂಚ್ ಎತ್ತರವಾಗಿ ಮಕ್ಕಳು ಸಣ್ಣ ಆತಾವ.
ಹಾಂ ಹಾಂ
ಏರಿ ಇಳಿಬೇಕಂದ್ರೆ ಸ್ವಲ್ಪ ಬಡ್ಕೊಂಡು ಮಾಡಿ ಪೆಟ್ ಮಾಡ್ಕೊಳತ್ತಾರ್ರಿ.
ಹೌದೇ?
ಆ ಸಲುವಾಗಿ.
ಚಲ್ ಬಿಡ್ರಿ.
ಹಾ, ಬರ್ರಿ.
ಇಲ್ಲಿ ಲೈಟ್ ಇಲ್ಲ ಏನ್ರಿ?
ಲೈಟ್ ಅದ ರೀ, ಕರೆಂಟ್ ಇದ್ದಂಗೆ ಇಲ್ಲ.
ಲೈಟ್ ಅದಲ್ರಿ, ಕರೆಂಟ್ ಅದಲ್ರಿ.
ಅದ ರೀ, ಲೈಟ್ ಅದ ರೀ, ಹಚ್ಕೊಡ್.
ದಾಲ ದಕ್ಕಿಂಗ ಜಿ ದಾಲ.
ನಾ ಬಂದಾಗ ಇದ್ದಿದ್ದಿಲ್ಲ.
ಇಲ್ಲ, ಫ್ಯಾನ್ ಚಾಲೂ ರೀ?
ಹಾ, ಚಲೋ.
ಎರಡು ಚಾಲೂ ರೀ.
ಎರಡು ಇಲ್ಲಿ, ಇದೊಂದು ಚಾಲು.
ಕೆ ಜಿ ಕಡೆ ಎಲ್ ಕೆ ಜಿ ಕಡೆ, ಯು ಕೆ ಜಿ ಕಡೆ ಏನ್ರಿ ಸರ್?
ಎಲ್ ಕೆ ಜಿ ಕಡೆ.
ಇದು L K G, U K G sir, English medium. ಆ ಕಡೆ ಎಲ್ ಕೆ ಜಿ, ಈ ಕಡೆ ಯು ಕೆ ಜಿ ಸರ್. ಒಟ್ಟು ಟೋಟಲಿ ಐವತ್ತೇಳು ಮಕ್ಕಳು ರೀ ಇಲ್ಲಿ. ಈ ಮಕ್ಕಳು ಲೈಟ್ ಅವಲ್ರಿ?
ಇಲ್ಲಿ ಕರೆಂಟ್ ಹೋಗ್ಯದ, ಅವಲ್ ಬಟನ್ ಹಾಕಿದ್ರು.
ಲೈಟ ಫ್ಯಾನ್ ಎಲ್ಲ ಅವಲ್ರಿ? ಲೈಟ ಫ್ಯಾನ್ ಇದೆ. ಇಲ್ಲಿ ನಿಮ್ಗೆ ಏನಾರ ಮಕ್ಕಳಿಗೆ ಏನಾರ ಸೌಲಭ್ಯಗಳು ಏನಾರ ಬೇಕಾಗಿದೆ ಅಂದ್ರೆ ಎಲ್ಲ ಅದ ರೀ.
ಏನಿಲ್ರಿ, ರೂಮಿಂದ ಪ್ರಾಬ್ಲಮ್ ಅದ, ರೂಮಿಂದ ಪ್ರಾಬ್ಲಮ್ ಅದ.
ಹ್ಞೂ, ಹೇಳ್ರಿ ಅವ್ರಿಗೆ. ಹಾಂ ಸರ್.
ರೂಮಿಂದ ಪ್ರಾಬ್ಲಮ್ ಅದ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.